Audio Jungle.
Madhugiri Halumata Mahasabha taluk ಅಧ್ಯಕ್ಷ ಹಾಗೂ ಕೆಪಿಸಿಸಿ ಕಾರ್ಮಿಕ ವಿಭಾಗದ ರಾಜ್ಯ ಜಂಟಿ ಕಾರ್ಯದರ್ಶಿ ಬಾಬು ಎಸ್ಎನ್ ರವರು ತಮ್ಮ ಹುಟ್ಟುಹಬ್ಬವನ್ನು ಹುಟ್ಟಿ ಬೆಳೆದ ಊರಾದ ಮಧುಗಿರಿ ತಾಲೂಕಿನ ಕೊಡಿಗೇನಹಳ್ಳಿ ಹೋಬಳಿಯ ಶ್ರಾವೋಡನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕವನ್ನು, ಸಿಹಿಯನ್ನು ವಿತರಣೆ ಮಾಡಿ ಊರಿನ ಗ್ರಾಮಸ್ಥರಿಗೆ ಅನುಕೂಲವಾಗುವಂತೆ ಶ್ರೀದೇವಿ ಮೆಡಿಕಲ್ ಕಾಲೇಜು ಹಾಗೂ ಆಸ್ಪತ್ರೆ ಸಂಯುಕ್ತಾಶ್ರಯದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಉಚಿತ ಕಣ್ಣಿನ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಶಿಬಿರವನ್ನು ಆಯೋಜನೆ ಮಾಡುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು.
ನಿಮ್ಮದು ನಡೆಯುತ್ತೆ ಬಿಡ್ರಿ. ಅಪ್ಪಿ, ಒಂದು ನಿಮಿಷ ಹಂಗೆ.
ಈಗ ಏನೇನೋ ಎಲ್ಲೋ ನಮಗೆ ಈ ಬೆಂಗಳೂರಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಅವರೇ, ಅವರೆಲ್ಲ ಇಲ್ಲಿ ಓದಿರೋ, ಇಲ್ಲಿ ನಮ್ಮ ಜೊತೆಯಲ್ಲಿ ಓದಿರೋ ಅಂಥವ್ರು ಎಲ್ಲರೂ ಅವರೇ. ಅವರೆಲ್ಲ ಏ ಬೆಂಗಳೂರಲ್ಲಿ ಇಲ್ಲೇ ಪಾರ್ಟಿ ಮಾಡೋಣ, ಒಳ್ಳೆ ಗ್ರ್ಯಾಂಡಾಗಿ ನಿಮ್ಮದು ಹುಟ್ಟುಹಬ್ಬ ಆಚರಣೆ ಮಾಡೋಣ ಅಂದರು. ನನಗೆ ಇಷ್ಟ ಇಲ್ಲ. ಇಲ್ಲಿ ಏನಾದರೂ ಊರಿಗೆ ಅಂದರೆ ನಾವು ಎಷ್ಟು ಇಲ್ಲಿ ಇದೇ ಸ್ಕೂಲಲ್ಲಿ ನಾನು ಓದಿರೋದು, ಇದೇ ಸ್ಕೂಲಲ್ಲಿ ಓದಿರೋದು. ಅದಕ್ಕೋಸ್ಕರ ಈ ಊರಿಗೆ ಏನೋ ಒಂದು ನಮ್ಮ ಕೈಲಾದಷ್ಟು ಏನೋ ಒಂದು ಇದು ಮಾಡಬೇಕು ಅಂತಂದು ಮಾಡಬೇಕು ಅನ್ನಿಸಿದಾಗ ನಾನು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಇದು ನಮ್ಮ ಶ್ರೀದೇವಿ ಮೆಡಿಕಲ್ ಕಾಲೇಜ್ನ ನಮ್ಮ ಅವ್ರನ್ನ ಕೇಳಿದಾಗ, ಏ ನಿಮ್ದಪ್ಪ ಕಾಲೇಜ್ ಇದು, ಕರ್ಕೊಂಡು ಹೋಗು ಅಂದರು. ನಮ್ಮ ಹುಲಿನಾಯ್ಕರ್ ಸಾಹೇಬರು, ನಿಮ್ದಪ್ಪ ಕಾಲೇಜ್ ಇದು, ಕರ್ಕೊಂಡು ಹೋಗು ಅಂದರು. ಆಗ ಎಲ್ಲ ಹೋಗಿ ಕರ್ಕೊಂಡು ಇದು ಮಾಡಿದಾಗ ನನ್ನ 1ನೇ ತಾರೀಕು ನನ್ನ ಹುಟ್ಟುಹಬ್ಬ, ಅದರಿಂದ ನಾವು ಇಲ್ಲಿ ನಮ್ಮ ವೈದ್ಯಕೀಯ ಇದು ಮಾಡಿಸ್ಬೇಕು ಅಂತ ಮಾಡಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಏನಂದರೆ ಈಗ ಎಲ್ಲರೂ ಆರೋಗ್ಯವಾಗಿರಬೇಕು ಅನ್ನೋದು ನನ್ನ ಉದ್ದೇಶ. ಏಕೆಂದರೆ ಇಲ್ಲಿ ಹಳ್ಳಿ ಜನ ಇವರು, ಈ ಹೊಲದ ಹತ್ರ ಕೆಲಸಗಳು ಅವು ಇವು ಮಾಡ್ತಾ ಇರ್ತಾರೆ, ಇವ್ರಿಗೆ ಟೈಮೇ ಸಿಕ್ಕಲ್ಲ, ಏನು ಅವ್ರಿಗೇನು ಕೆಲಸ ಮಾಡ್ತಾನೆ ಇರ್ತಾರೆ. BP ಇರ್ಬೋದು, ಶುಗರ್ ಇರ್ಬೋದು, ಏನೇನೋ ಬಂದಿರ್ತೈತೆ, ಅವ್ರಿಗೆ ಗೊತ್ತೇ ಆಗಲ್ಲ. ಎಷ್ಟೋ ಜನಕ್ಕೆ ಏನೋ ಚೆಕ್ ಮಾಡಿಸ್ಕೊಂಡಾಗ, ಇಲ್ಲಿ ಊರಿಗೆ ಬಂದು ಚೆಕ್ ಮಾಡಿದಾಗ ಏನು ಎತ್ತ ಅಂತ ಆಗಿದ್ದಾಗ ಹಂಗೆ ಅವ್ರಿಗೆ ಟ್ರೀಟ್ಮೆಂಟ್ ತಗೊಂಡಾಗ ಒಳ್ಳೇದಾಗುತ್ತೆ ಅಂತ ನಮ್ಮ ಅಭಿಪ್ರಾಯ.
ಏನೆಲ್ಲ ಸೌಲಭ್ಯಗಳು ಇವತ್ತು ಗ್ರಾಮಸ್ಥರಿಗೆ ಒದಗಿಸಿದ್ರಿ?
ಇವತ್ತು ಏನಂದ್ರೆ ಈಗ ಕಣ್ಣಿನ ಇದಿರ್ಬೋದು, ಚಿಕಿತ್ಸೆ ಇರ್ಬೋದು, ಮತ್ತೆ BP sugar, ಕೈ ನೋವು, ಕಾಲು ನೋವು, BP sugar ಇದೆಲ್ಲ ಇರ್ತೈತೆ. ಇದು ಎಲ್ಲ ಚೆಕ್ ಮಾಡ್ತಾರೆ. ಮತ್ತೆ ಈ ಏನಾದರೂ ಕಣ್ಣಿಂದು ಏನಾದರೂ ಇದು ಮಾಡಿದ್ರೆ ನೆಕ್ಸ್ಟು ಅವ್ರಿಗೆ ಅಲ್ಲಿ ಕಾಲೇಜ್ ಹತ್ರ ಹೋದಾಗ ಅವ್ರಿಗೆ ಕನ್ನಡಕ ಅದೆಲ್ಲ ಫ್ರೀಯಾಗಿ ಕೊಡೋಕ್ಕೆ ವ್ಯವಸ್ಥೆ ಮಾಡೈತೆ.
ಊರಿನ ಅಭಿವೃದ್ಧಿಗಾಗಿ ಏನಾದರೂ ಮುಂದೆ ಯೋಜನೆಯನ್ನ ಹಾಕೊಂಡಿದ್ದೀರಾ ಹೇಗೆ ಅಂತ?
ಊರಿನ ಅಭಿವೃದ್ಧಿಗೆ ನಾವು ಏನಂದರೆ ನಮ್ಮ ಫ್ರೆಂಡ್ಸ್ ಎಲ್ಲ ನಾವು ಒಂದು ನಮ್ಮ ಇವರೆಲ್ಲ ಇದ್ದೀವಿ, ಏನು ನಮ್ಮ ಕ್ಲಾಸ್ಮೇಟ್ಸ್ ಎಲ್ಲ ನಮ್ಮ ಇವರೆಲ್ಲ ಇದ್ದೀವಿ. ಏನಾನು ಒಂದು ಒಳ್ಳೆ ಇದು ಮಾಡಬೇಕು ಅಂತ. ಈಗ ನೋಡಿ, ನಮ್ಮ ಇವರೆಲ್ಲ ಸೇರಿ, ನಮ್ಮ ದೊಡ್ಡವರು ಅವರೆಲ್ಲ ಸೇರಿ ಇದು ಮಾಡಿದ್ರು, ರಂಗಮಂದಿರ ಮಾಡಿದ್ರು. ನಮ್ಗೆ ನಮ್ಮ ಇಲ್ಲಿ ಅವರೇ ಇವ್ರು ನಮ್ಮ ಹಿರಿಯರು,
ಹಾಂ ಹಾಂ ಹಾಂ
ಅವ್ರ ಮೊಮ್ಮಗ ನನ್ನ ಕ್ಲಾಸ್ಮೇಟು ಪ್ರಕಾಶ್ ಅಂತ.
ವಾವ್.
ಹಂಗೆ ಅವರೆಲ್ಲರೂ ನಾವೆಲ್ಲ ಒಂದು ಏನೋ ಒಂದು ಮಾಡಬೇಕು ಅಂತ ಯಾವಾಗಲೂ ಇದು ಮಾಡ್ತಾ ಇರ್ತೀವಿ. ಅವರು ಇದು ರಂಗಮಂದಿರ ಮಾಡಬೇಕು ಅಂತ ಎಲ್ಲ ಫುಲ್ಲು ಇದು ಗುರಿ ಇಟ್ಕೊಂಡು ಇದು ಮಾಡಿದ್ರು. ಅವ್ರಿಗೆ ನಾವೊಂದು ಸಣ್ಣದಾಗಿ ಒಂದು ಏನೋ ಇದು ಸೇವೆ ಮಾಡೋಕ್ಕೆ ನಾವು ಅವ್ರ ಜೊತೆಯಲ್ಲಿ ಇರ್ತೀವಿ ಅಂತ.
ಸೇವೆ. ಇರ್ತೀರಿ.
ಇವತ್ತು ಅಷ್ಟೇ, ಮುಂದೆನೂ ಅಷ್ಟೇ ಇದ್ದೇ ಇರ್ತೀವಿ. ನಮ್ಮ ಕೆಲಸಗಳು ಬಿಡ್ರಿ, ನಾವು ಇವಾಗ ಎಲ್ಲೋ ಇರ್ತೀವಿ, ಎಲ್ಲೋ ಹೋಗಿ ಏನೋ ಕೆಲಸ ಮಾಡ್ತಾ ಇರ್ತೀವಿ. ಆದರೆ ಊರಿಗೆ ಏನೋ ಒಂದು ಮಾಡಬೇಕು ಅಂತ ನನ್ನ ಉದ್ದೇಶ ಐತೆ. ಮುಂದಿನ ದಿನಗಳಲ್ಲಿ ಒಳ್ಳೆ ಏನೋ ಮಾಡೋಣ ಅಂತ ನನ್ನ ಅಭಿಪ್ರಾಯ.
ಓಕೆ.